ಹಾಯ್, ಹಲೋ, ನಮಸ್ತೆ ಎಲ್ರಿಗೂ ಕೂಡ. Welcome to my channel. ಎಲ್ಲರಿಗೂ ಕೂಡ ರೋಜಾ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸುಸ್ವಾಗತವನ್ನು ತಿಳಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ತಡಿ ತಡಿ, ಹಂಗೆ ನೀಟಾಗಿ ಹಿಂಗೆ ರೊಟೇಟ್ ಆಗು.
ಇನ್ನು ನಾವು ಹಾಲಿಡೇ ವೆಕೇಷನ್ ಇರೋ ಕಾರಣದಿಂದ ನಾವು ಮಂಗಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಹಾಗೆ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟು ಟೂರ್ಗೆ ಹೋಗಿದ್ವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಬಟ್ ನನಗೆ ಸಮ್ ಕೆ ಸಿಕ್ಕಿರುವಂತಹ ಕ್ಲಿಪ್ಸನ್ನು ನಾನು ಇಲ್ಲಿ ತ ಆ್ಯಡ್ ಮಾಡ್ತಾ ಇದ್ದೀನಿ. ನಾವು ಹೋಗಿರೋದು ಬಂದು ಜೂನಲ್ಲಿ ಹೋಗಿದ್ದು ಟೂರ್ಗೆ. ಅಲ್ಲಿ ನಾವು ಹೋಗಿರೋದು ಸುರತ್ಕಲ್ ಬೀಚು, ಹಾಗೆ ಸಮ್ ಬೀಚ್ಗಳನ್ನೆಲ್ಲ ನೋಡ್ಕೊಂಡು ನೋಡಿದ್ವಿ. ಪಣಂಬೂರು ಬೀಚು ಇದೆಲ್ಲದೂ ಕೂಡ ನೋಡಿಕೊಂಡು ನಾವು ಹಾಗೆ ಮಲ್ಪೆ ಬೀಚು, ಮಲ್ಪೆ ಬೀಚಲ್ಲಿ ನಾವು ತುಂಬ ಅಂದರೆ ಒನ್ ಡೇ ಫುಲ್ ಅಲ್ಲೇ ಹಾಲ್ಟ್ ಆಗಿಬಿಟ್ಟು ಬೀಚಲ್ಲೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನು ಈ ಬೀಚು ನಾವು ಹೋಗುವಂತಹ ದಾರಿಯಲ್ಲಿ ನಮಗೆ ಸನ್ಸೆಟ್ ಪಾಯಿಂಟು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣೋದ್ರಿಂದ ನಾವು ಅಲ್ಲೇ ಕಾರ್ನ ನಿಲ್ಲಿಸ್ಬಿಟ್ಟು ನಾವು ಈ ಒಂದು ವ್ಯೂನ ನೋಡೋಣ, ಹಾಗೆ ಇಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆಯೋಣ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿ ನೇಚರ್ನ ನೋಡಿಕೊಂಡು ತುಂಬ ಏನೋ ಒಂಥರ ಪೀಸ್ಫುಲ್ಲಾಗಿ ನೋಡಿಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಇನ್ನು ನಾವು ಫಸ್ಟ್ ಫಸ್ಟ್ಗೆ ಬಂದಿದ್ದು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಕುಕ್ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರುವಂತಹ ಹೊಳೆಯಲ್ಲಿ ನಾವೆಲ್ಲ ಸ್ನಾನ ಮಾಡಿಕೊಂಡು ನಂತರ ದೇವರ ದರ್ಶನವನ್ನು ಮಾಡ್ಕೊಂಡ್ವಿ. ಇನ್ನು ನಮ್ಮ ನಾವು ಹೋಗಿರುವಂತಹದ್ದು ನಮ್ಮ ಫ್ರೆಂಡ್ ಫ್ರೆಂಡ್ ನಮ್ಮ ಹಸ್ಬೆಂಡ್ನ ಫ್ರೆಂಡ್ಸ್ ಅವರು ಹಾಗೆ ನನ್ನ ಫ್ರೆಂಡು ಎಲ್ಲರೂ ಕೂಡ ಹೋಗಿದ್ವಿ. ಮಕ್ಕಳು ಕೂಡ ಇದ್ದರು, ಅವು ಅವರ ಮಕ್ಕಳು, ನನ್ನ ಮಗಳು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಅಡ್ಜಸ್ಟ್ ಮಾಡಿಕೊಂಡು ಚೆನ್ನಾಗಿ ಹೋದ್ವಿ. ಅಂದರೆ ಮಕ್ಕಳೆಲ್ಲ ಇದ್ದರು, ನನ್ನ ಮಗಳಿಗೂ ಬೇಜಾರಾಗ್ತಾ ಇರಲಿಲ್ಲ. ಹಾಗೆ ಅವ್ರ ಮಕ್ಕಳು ಇನ್ನೂ ಪುಟ್ಟ ಪುಟ್ಟ ಮಕ್ಕಳು ಇದ್ದರು. ಹಾಗಾಗಿ ಎಲ್ಲ ಒಂಥರ ಫ್ರೆಂಡ್ಸ್ ವಿತ್ ಫ್ಯಾಮಿಲಿ ಟೂರ್ ಅಂತಾರಲ್ವ, ಹಾಗೆ ಆ ಥರ ಹೋಗಿದ್ವಿ. ನಂತರ ನಾವು ಕುಕ್ಕೆ ಸುಬ್ರಹ್ಮಣ್ಯ ನೋಡಿಕೊಂಡು ನನ್ನ ನಂತರ ಧರ್ಮಸ್ಥಳ ಮುಗಿಸ್ಕೊಂಡು ಮುರುಡೇಶ್ವರ ಬಂದ್ವಿ. ಮುರುಡೇಶ್ವರದಲ್ಲಿ ನಮಗೆ ರೂಮ್ ಫುಲ್ಸ್ ಬುಕ್ ಆಗಿದ್ವು. ಹಾಗಾಗಿ ನಮಗೆ ರೂಮ್ ಹುಡುಕ್ತಾ ಇದ್ದರು. ಆ ಟೈಮಲ್ಲಿ ನಾವು ನಮ್ಮ ಫ್ರೆಂಡ್ನ ಬರ್ಡೇನ, ಅಂದರೆ ನಮ್ಮ ಮನೆಯವರ ಫ್ರೆಂಡ್ನ ವೈಫ್ನ ಬರ್ತಡೇನ ನಾವು ಮುರುಡೇಶ್ವರದಲ್ಲೇ ಸೆಲೆಬ್ರೇಟ್ನ ಮಾಡಿದ್ವಿ. ಇನ್ನು ಈ ಇವರ ಹೆಸರು ಬಂದುಬಿಟ್ಟು ಮೈತ್ರ ಅಂತ ಹೇಳಿಬಿಟ್ಟು ಇವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೀನಿ ನನ್ನ ನನ್ನ ಮೂಲಕ.
ವಿಡಿಯೋ ಮಾಡ್ತಿರೋದು.
ಬಟ್ ಪ್ಲ್ಯಾನಿಂಗ್ ಇರಲಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ನೈಟ್ ಹನ್ನೆರಡು ಗಂಟೆ ಆಗಿತ್ತು ನಾವು ಕೇಕ್ ಕಟ್ ಮಾಡಬೇಕಾದ್ರೆ.
ಲೇ ಕತ್ಲು ಬಿಡ್ಬಿಡಿ, ಈ ಕಡೆ ಬರ್ಲೆ. ಅವ್ನು ಕಾಣೋದಿಲ್ಲ ಅವನು. ಏ ತಿನ್ಸ ಇಬ್ರಲ್ಲಿ.
ಇನ್ನು ಸೆಲೆಬ್ರೇಷನ್ ಮುಗೀತು. ನಂತರ ಮಾರ್ನಿಂಗ್ ನಾವು ದೇವರ ದರ್ಶನವನ್ನು ಮುಗಿಸ್ಕೊಂಡು ಮುರುಡೇಶ್ವರನ ಬಿಟ್ವಿ. ಆ ಒಂದು ಎಕ್ಸ್ಪೀರಿಯನ್ಸ್ ಒಂಥರ ತುಂಬ ಚೆನ್ನಾಗಿತ್ತು. ಮಕ್ಕಳನ್ನೆಲ್ಲ ಕರ್ಕೊಂಡು ಏನೋ ಫ್ಯಾಮಿಲಿ ಜೊತೆ ಹೋಗೋದೇ ಒಂಥರ ಇರುತ್ತೆ, ಹಾಗೆ ಫ್ರೆಂಡ್ಸ್ಗಳ ಜೊತೆ ಹೋಗೋದೇ ಒಂಥರ ಇರುತ್ತೆ.
ಸರಿ ಬಿಡಪ್ಪ.
ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನಂತರ ಧರ್ಮಸ್ಥಳ, ಸೌತಡ್ಕ, ರಾಮೇಶ್ವರ, ಸೂರ್ಯ ದೇವಾಲಯ, ಸಾರಿ ರಾಮಕ್ಷೇತ್ರ ಅಂತ ಬರುತ್ತಲ್ವ ಅಲ್ಲಿ, ಅಲ್ಲೆಲ್ಲ ಹೋಗಿ ಅಲ್ಲೆಲ್ಲ ದರ್ಶನವನ್ನು ಮುಗಿಸ್ಕೊಂಡು ಹಾಗೆ ನಮ್ಮ ಮನೆಯವರ ಫ್ರೆಂಡ್ಸ್ ಅವರ ಮಗಳ ಕೂಡ ಮಗಳ ಮುಡಿನ ಧರ್ಮಸ್ಥಳದಲ್ಲಿ ಕೊಟ್ವಿ. ನಂತರ ಸಿಗಂದೂರು ಚೌಡೇಶ್ವರಿ ಅದಲ್ಲೆಲ್ಲ ಹೋಗಿದ್ವಿ, ಬಟ್ ಅದು ಕ್ಲಿಪ್ ನಂಗೆ ಸಿಗಲಿಲ್ಲ. ನಂತರ ಫೈನಲ್ ಆಗಿ ನಾವು ಸಾಗರಕ್ಕೆ ಬಂದ್ವಿ. ಸಾಗರದಲ್ಲಿರುವಂತಹ ಜೋಗ್ ಫಾಲ್ಸ್ನ ನೋಡೋಣ ಅಂತ ಬಂದ್ವಿ. ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡು, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ, ಏರಿಕೊಂಡು ಹೋಗೋದಿಲ್ಲ ಸತ್ತಾಗ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ ಅಂತ ಅಂದ್ಕೊಂಡು ನೋಡೇ ಬಿಡೋಣ ಅಂತ ಹೇಳಿ ಬಂದ್ವಿ. ಬಟ್ ನಾನು ಕಾಲೇಜು ಸ್ಕೂಲ್ ಟೈಮಲ್ಲೆಲ್ಲ ಹೋಗಿದ್ದೆ ಜೋ ಜೋಗ್ ಫಾಲ್ಸ್ಗೆ. ಈ ಈ ಅಂದರೆ ಈ ಎಕ್ಸ್ಪೀರಿಯೆನ್ಸೇ ಬೇರೆ ಥರ ಇರುತ್ತಲ್ವ, ಹಾಗಾಗಿ ನಾನು ಈ ಒಂದು ಎಕ್ಸ್ಪೀರಿಯೆನ್ಸ್ನ ಮಾಡಿದೆ. ಬಟ್ ನಮ್ಮ ದುರದೃಷ್ಟ ಏನಂದರೆ ನಾವು ಹೋಗಿದ್ದೆ ಸಮ್ಮರ್ ಟೈಮಲ್ಲಿ, ಹಾಗಾಗಿ ನೀರಂತೂ ತುಂಬ ಅಂದರೆ ತುಂಬಾ ಕಡಿಮೆ ಇತ್ತು. ರಾಜ ರಾಣಿ ಅಲ್ಲಿ ಸ್ವಲ್ಪ ಪರವಾಗಿಲ್ಲ, ರೋರಾ ರಾಕೆಟ್ ಅಂತೂ ಕಾಣ್ತಾನೆ ಇರಲಿಲ್ಲ. ತುಂಬ ಅಂದರೆ ತುಂಬ ಕಡಿಮೆ ಇತ್ತು ನೀರು. ನಂತರ ಇದು ಸಾಗರದಲ್ಲಿ ಈ ಒಂದು ಎಕ್ಸ್ಪೀರಿಯೆನ್ಸು ಅಂದರೆ ಈ ಒಂದು ನೇಚರ್ನ ನೋಡಿ ನಂತರ ರಾಜ ರಾಣಿ ರೋಕೆ ರೋರಾ ರಾಕೆಟ್ನೆಲ್ಲ ನೋಡಿಕೊಂಡು ನಮ್ಮ ಪಯಣವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ತುಂಬ ಖುಷಿಯಾಗಿತ್ತು ಎಕ್ಸ್ಪೀರಿಯೆನ್ಸು, ಫ್ಯಾಮಿಲಿ ಜೊತೆ ಹೋಗೋದಕ್ಕೆ, ಫ್ರೆಂಡ್ಸ್ ಜೊತೆ ಹೋಗೋದಕ್ಕೆ, ಹಾಗೆ ಅಲೋನಾಗಿ ಅಂದರೆ ಒಬ್ಬರೇ ಸಿಂಗಲಾಗಿ ಹೋಗೋದಕ್ಕೆ ತುಂಬ ವ್ಯತ್ಯಾಸನೇ ಇದೆ. ಈ ರೀತಿಯಾಗಿ ಹೊರಗಡೆ ಹೋಗ್ತಾ ಇದ್ದರೆ ಏನೋ ಒಂಥರ ಲೈಫಲ್ಲಿ ಏನೋ ಒಂಥರ ಬೇರೆ ಥರನೇ ಅಂತ ಅನಿಸುತ್ತೆ. ಓಕೆ, ಇಷ್ಟನ್ನು ಹೇಳ್ತಾ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.